ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ನಾವು ಜ್ಯೇಷ್ಠ ಮಾಸದಲ್ಲಿ ಹುಣ್ಣಿಮೆ ಮುಗಿದ ಮೇಲೆ ಅಂದರೆ ಅಥವಾ ಈ ಜೂನ್ ಮಾಸ ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆ ಅನ್ನೋದರಿಂದ ಈ ಜೂನ್ ಮಾಸ ಆಗಿರ್ಬೋದು, ಈ ಹುಣ್ಣಿಮೆಯ ಮೇಲೆ ಕೆಲವೊಂದು ದ್ವಾದಶ ರಾಶಿಗಳಿಗೆ ಈ ಕುಜನ ಸಂಚಾರದ ಬದಲಾವಣೆಯಿಂದ, ಕುಜ ಕೇತು ಸಮ್ಮಿಲನದಿಂದ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಆಗುವಂತಹ ವಿಶೇಷವಾಗಿರುವಂತಹ ಪ್ರತ್ಯೇಕವಾಗಿರುವಂತಹ ಫಲಗಳನ್ನು, ಮುಂಜಾಗ್ರತೆ ಕ್ರಮಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಾವು ಈ ದಿನ ಸಿದ್ಧರಾಗಿದ್ದೇವೆ. ಅದರಲ್ಲಿ ಭಾಗವಾಗಿ ತುಲಾರಾಶಿ ಜಾತಕರಿಗೆ ಈ ಹುಣ್ಣಿಮೆ ಮುಗಿದ ಮೇಲೆ ಈ 7ನೇ ತಾರೀಕು ಆದಮೇಲೆ ಈ ಕುಜ ಕೇತು ಈ ಸಂಯೋಗ ಆಗಿರ್ಬೋದು, ಈ ಕುಜ ರಾಹುಗಳ ಯುತಿ ಆಗಿರ್ಬೋದು, ಇವರು ಇಬ್ಬರು ಈ ಕುಜ ರಾಹು ಇವರಿಬ್ಬರು ಸಮಸಪ್ತಕದಲ್ಲಿರುವಂಥ, ಇನ್ನು ಷಷ್ಠಾಷ್ಟಕದಲ್ಲಿ ಸ್ಥಿತಿಯಲ್ಲಿರುವಂತಹ ಕುಜ ಶನಿ, ಮುಖ್ಯವಾಗಿ ಕುಜಗ್ರಹದ ಪ್ರಭಾವ ಅನ್ನೋದು ವಿಪರೀತವಾಗಿ, ನಾವು ಕುಜ ಅಂದ್ರೇ ಒಂದು ಉದ್ವೇಗ, ಒಂದು ವಿಸ್ಫೋಟನ, ಒಂದು ಬ್ಲಾಸ್ಟ್ ಅಂತಲೇ ಹೇಳ್ಬೋದು. ಈ ಕುಜ ಸಂಚಾರದ ಬದಲಾವಣೆಯಿಂದ ನಾವು ನಿನ್ನೇನೆ ನೋಡಿದ್ದೇವೆ ಬಹು ದುರಂತವಾಗಿರುವಂತಹ ಒಂದು ಬ್ಲಾಸ್ಟ್. ಆದ್ದರಿಂದ ಈ ಸಾಮಾಜಿಕವಾಗಿ ನಮಗೆ ಈ ಕೆಲವೊಂದು ವಾತಾವರಣದಲ್ಲಾಗಿರ್ಬೋದು, ಆಕಸ್ಮಿಕವಾಗಿ ನಡೆಯುವಂತಹ ಬ್ಲಾಸ್ಟ್ಗಳಾಗಿರ್ಬೋದು ಅಥವಾ ಕೆಲವೊಂದು ವಿಸ್ಫೋಟನಗಳಾಗಿರ್ಬೋದು, ಕುಜಕಾರಕನಾಗಿರ್ತಾರೆ. ನೋಡಿ, ಇನ್ನು 7th ಬದಲಾವಣೆ ಆಯಿತು, ಆಗಲೇ ಒಂದು ದುರಂತವನ್ನು ನಾವು ಅಹಮದಾಬಾದಲ್ಲಿ ಕಂಡಿದ್ದೆವು. ಆದ್ದರಿಂದ ಈ ಕುಜ ರಾಹು ಆಗಿರ್ಬೋದು ಅಥವಾ ಕುಜ ಕೇತು ಆಗಿರ್ಬೋದು, ಇವರ ಕಾಂಬಿನೇಷನ್ ಅನ್ನೋದು ಒಂದು ಡೆಡ್ಲಿ ಕಾಂಬಿನೇಷನ್ ಆಗಿರುತ್ತೆ. ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿ ಯೋಗಕಾರಕರಾಗಿದ್ದರೆ, ಕೆಲವೊಂದು ರಾಶಿಗಳಿಗೆ, ಮುಖ್ಯವಾಗಿ ದ್ವಾದಶ ರಾಶಿ ಜಾತಕರಿಗೆ ಕೆಲವೊಂದು ವಿಷಯಗಳಲ್ಲಿ ತುಂಬ ಪರ್ಟಿಕ್ಯುಲರಾಗಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅಂತಹ ಸಿಚುವೇಶನ್ ಇರುವಂತಹ ಸಂದರ್ಭದಲ್ಲಿ ಈ ಮಾಸದ ಅಂದರೆ ಈ ಕುಜ ಬದಲಾವಣೆ ಆದಮೇಲೆ 15ರವರೆಗೂ ರವಿ ವೃಷಭ ರಾಶಿಯಲ್ಲಿ ಇರುತ್ತಾ, ಆಮೇಲೆ ರವಿಯು ಸಹ ಮಿಥುನ ರಾಶಿಯಲ್ಲಿ ಹೋಗ್ತಾ ಇದ್ದಾರೆ. ಇನ್ನು ಈ ರವಿ ಗುರು ಇವರಿಬ್ಬರ ಯುತಿ ಅನ್ನೋದು ನಮಗೆ 10ನೇ ತಾರೀಕು ಆಲ್ಮೋಸ್ಟ್ ನಮಗೆ ಹುಣ್ಣಿಮೆಯಿಂದ ಆರಂಭವಾಗ್ತಾ ಇದೆ. ನಾವು ಇನ್ನು ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆಯನ್ನು ನೋಡುವುದಾದರೆ, ಶನಿ ಮೀನರಾಶಿಯಲ್ಲಿ ಶನಿ ಸಂಚಾರ, ಕುಂಭ ರಾಶಿಯಲ್ಲಿ ರಾಹುಗ್ರಹ ಸಂಚಾರ, ಅದೇ ರೀತಿ ಸಿಂಹರಾಶಿಯಲ್ಲಿ ಕೇತುಗ್ರಹ ಸಂಚಾರ, ಶುಕ್ರ ಬುಧ ವೃಷಭದಲ್ಲಿ ಇರುತ್ತಾ ಕಟಕದಲ್ಲಿ ಈ ಬುಧಗ್ರಹ ಸಂಚಾರ ಅನ್ನೋದು ನಾವು ನೋಡಬಹುದು.
ಮುಖ್ಯವಾಗಿ ಶುಕ್ರ ಬುಧ ಇವರಿಬ್ಬರು ಈ ಒಳ್ಳೆಯ ಗ್ರಹಗಳು, ಅದ್ಭುತವಾಗಿರುವಂತಹ ಫಲಗಳನ್ನು ಅಂದರೆ ನೀಡ್ತಾ ಇದ್ರೂ ಕೆಲವೊಂದು ಪರಿಣಾಮಗಳು, ಮುಖ್ಯವಾಗಿ ಕುಜಗ್ರಹ ಬದಲಾವಣೆ ಅನ್ನೋದು, ಸಂಚಾರ ಬದಲಾವಣೆ ಅನ್ನೋದು ನಾವು ಪರ್ಟಿಕ್ಯುಲರಾಗಿ ಕೆಲವೊಂದು ವಿಷಯಗಳಲ್ಲಿ ನಾವು ಹುಷಾರಾಗಿರಬೇಕಾಗಿರುತ್ತೆ. ಅಂದರೆ ಮುಖ್ಯವಾಗಿರುವಂತಹ ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆಯಿಂದ ಈ ದ್ವಾದಶ ರಾಶಿಗಳ ಮೇಲೆ ಎಲ್ಲ ಕೆಲವೊಂದು ವಿಷಯಗಳ ಮೇಲೆ ನಮ್ಮ ಪರ್ಯಾವರಣವಾಗಿರ್ಬೋದು, ವಾತಾವರಣವಾಗಿರ್ಬೋದು, ನಮ್ಮ ಜಗತ್ತಿನಾದ್ಯಂತ ಕೆಲವೊಂದು ವಿಷಯಗಳಲ್ಲಿ ಈ ರೀತಿ ಪರಿಣಾಮಕಾರಿ ವಿಷಯಗಳನ್ನು ಅನ್ನೋದು ನಡೀತಾ ಇರುತ್ತೆ. ಅದೇ ರೀತಿ ತುಲಾರಾಶಿಯವರಿಗೆ ಯಾವ ರೀತಿ ಅನುಕೂಲವಾಗಿದೆ? ಶುಕ್ರನು ಆಧಿಪತ್ಯ ವಹಿಸುವಂತಹ ತುಲಾರಾಶಿ ಜಾತಕರಿಗೆ ಈ ಕುಜಗ್ರಹದ ಬದಲಾವಣೆ ಆಗಿರ್ಬೋದು, ಈ ಹುಣ್ಣಿಮೆ ಜ್ಯೇಷ್ಠ ಮಾಸದ 10ನೇ ತಾರೀಕಿಂದ ಯಾವ ರೀತಿ ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳಿದೆ ಅಂದರೆ ಸಾಕಷ್ಟು ತುಲಾರಾಶಿಯವರಿಗೆ ಒಂದು ಅದ್ಭುತವಾಗಿರುವಂತಹ ಕಾಲ ಅಂತಲೇ ಹೇಳ್ಬೋದು. ಯಾಕಂದರೆ ವಿಸ್ಫೋಟನಕ್ಕೆ ಒಂದು ಅದ್ಭುತವಾಗಿ ಕೆಲವೊಂದು ಸಂಘಟನೆಗಳಿಗೆ ಕಾರಕನಾಗಿರುವಂತಹ ಕುಜ ಮಹಾಶಯನು ತುಲಾರಾಶಿಗೆ ಯೋಗಕಾರಕನಾಗಿರುತ್ತಾರೆ. ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಫಲಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದಕ್ಕೆ ಮುಂಚೆ ತುಲಾರಾಶಿಯವರ ಯೋಚನೆ ವಿಧಾನ, ಅವರ ಸ್ವಭಾವ, ಈಗ ಯಾವ ರೀತಿ ಥಿಂಕ್ ಮಾಡ್ತಾ ಇದ್ದಾರೆ, ಕೆಲವೊಂದು ಗುಣಲಕ್ಷಣಗಳನ್ನು ನಾವು ಏನಾದರೂ ಒಮ್ಮೆ ನೋಡುವುದಾದರೆ, ಮುಖ್ಯವಾಗಿ ತುಲಾರಾಶಿಯವರು ಪರ್ಫೆಕ್ಟ್ನೆಸ್ ಬಯಸ್ತಾ ಇರ್ತಾರೆ. ಯಾವುದೇ ಒಂದು ಪ್ರಯತ್ನ ಆಗಿರಲಿ, ಕೆಲಸ ಆಗಿರಲಿ, ಅಥವಾ ಇವರೇ ನಿಭಾಯಿಸಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಪರ್ಫೆಕ್ಟ್ನೆಸ್, 0% ಆದರೂ ಇನ್ ಕೇಸ್ ಇವರಲ್ಲಿ ಎರರ್ಸ್ ಇರಬಾರ್ದು. ಅಷ್ಟು ಅಕ್ಯುರಸಿ, 100% ಅಕ್ಯುರಸಿ ವರ್ಕಲ್ಲಿ ಕ್ವಾಲಿಟಿ, ಆ ರೀತಿ ಗುಣಮಟ್ಟದ ವಿಷಯಗಳಲ್ಲಿ ಪರ್ಫೆಕ್ಟ್ನೆಸ್, ಟೈಮ್ ಅಂದರೆ ಟೈಮ್, ಡೆಡಿಕೇಟೆಡ್ ಮೈಂಡ್, ಈ ರೀತಿ ಪ್ರತಿಯೊಂದರಲ್ಲಿ ಪರ್ಫೆಕ್ಟ್ನೆಸ್ನ ಬಯಸ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಶುಕ್ರ ಅಧಿಪತಿಯಾಗಿರೋದ್ರಿಂದ ನಮ್ಮ ತುಲಾರಾಶಿಯವರು ಖರ್ಚುಗಳು ಮಾಡುವುದರಲ್ಲಿ, ಎಕ್ಸ್ಪೆಂಡಿಚರ್ ಮಾಡುವುದರಲ್ಲಿ, ವಿಲಾಸಮಯ ಜೀವನವನ್ನು ಭೋಗ ಭಾಗ್ಯಗಳಿಂದ ಎಂಜಾಯ್ ಮಾಡೋದರಲ್ಲಿ ತುಲಾರಾಶಿಯವರು ಅದ್ಭುತವಾಗಿರ್ತಾರೆ. ನಾಳೆ ನಾಳೆ ನೋಡ್ಕೊಳ್ಳೋಣ, ಇವತ್ತು ಎಂಜಾಯ್ ಮಾಡೋಣ, ಲೈಫ್ ಇರೋದು ಒಂದೇ ಲೈಫ್, ಎಂಜಾಯ್ ಮಾಡೋಣ. ಈ ರೀತಿ ಈ ಪಾರ್ಟಿಗಳಿಗೆ, ಫಂಕ್ಷನ್ಸ್ಗೆ ತುಂಬ ಜಾಸ್ತಿ ತಮ್ಮತನವನ್ನು ತೋರಿಸ್ಕೊಳ್ಳೋದಕ್ಕೆ, ತಮ್ಮ ಮುಖ್ಯವಾಗಿ ಈ ಸೌಂದರ್ಯ ಆರಾಧಕರು ವಿಲಾಸಮಯ ವಸ್ತುಗಳಿಗೆ ಆಕರ್ಷಿತರಾಗ್ತಾರೆ, ಬೆಲೆ ಬಾಳುವಂತಹ ವಸ್ತುಗಳನ್ನು ಸಂಗ್ರಹ ಮಾಡೋದಕ್ಕೆ ಇಷ್ಟಪಡ್ತಾರೆ. ಈ ರೀತಿ ವಿಷಯಗಳಿರುವಂತಹ ತುಲಾರಾಶಿ ಜಾತಕದವರು ಏನಾದರೂ ಒಂದು ವಿಷಯವನ್ನು ಹೇಳುವಂತಹ ಸಂದರ್ಭಗಳಲ್ಲಿ ಎದುರುಗಡೆ ಇರೋರು ಎಂತಹ ವ್ಯಕ್ತಿಗಳಾಗಿರ್ಬೋದು, ಎಂತಹ ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು, ಇದ್ದಿದ್ದಂಗೆ ನೇರವಾಗಿ ದಿಟ್ಟವಾಗಿ ಸ್ಟ್ರೈಟ್ ಫಾರ್ವರ್ಡಿಂದ ಮಾತಾಡುವಂತಹ, ಇದ್ದಿದ್ದಂಗೆ ಮಾತಾಡುವಂತಹ ವ್ಯಕ್ತಿಗಳಾಗಿರ್ತಾರೆ.
ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋಲ್ಲ. ಇದು ಬೇಡ, ಇದು ನೆಗೆಟಿವಾ ನೆಗೆಟಿವ್, ಪಾಸಿಟಿವಾ ಪಾಸಿಟಿವ್ ಅನ್ನೋ ಈ ರೀತಿಯಲ್ಲಿ ಒಂದು ರೀತಿ ಸ್ಟ್ರೈಟ್ ಫಾರ್ವರ್ಡಿಂದ ಮಾತಾಡುವಂತಹ ವ್ಯಕ್ತಿಗಳು ಆಗಿರ್ತಾರೆ. ಇವರು ತುಂಬ ಇಂಪಾರ್ಟೆನ್ಸ್ ಯಾವುದಕ್ಕೆ ಕೊಡ್ತಾರೆ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್. ಪ್ರತಿಯೊಂದು ಟೈಮ್ ಪ್ರಕಾರ ಆಗಬೇಕು. ಟೈಮ್ ವೇಸ್ಟ್ ಮಾಡೋದು ಇವ್ರಿಗೆ ಇಷ್ಟ ಆಗಿರಲ್ಲ. ಇವ್ರಿಗೆ ಯಾವುದೇ ಒಂದು ಕೆಲಸ ಕೊಟ್ಟರು ವಿತಿನ್ ಟೈಮ್ ಲೈನಲ್ಲಿ ಕಂಪ್ಲೀಟ್ ಮಾಡಬೇಕಂದ್ರೆ ಅಷ್ಟೇ ಪರ್ಫೆಕ್ಟಾಗಿ ಇವರು ಕೆಲಸಗಳನ್ನು ಪೂರ್ತಿ ಮಾಡುವುದರಲ್ಲಿ ನಿಸ್ಸೀಮರಾಗಿರ್ತಾರೆ. ಆದ್ದರಿಂದ ಈ ತುಲಾರಾಶಿಯವರು ಕೆಲವೊಂದು ವಿಷಯಗಳಲ್ಲಿ ಮೋಸವನ್ನು, ಅನ್ಯಾಯವನ್ನು ಸಹಿಸುವುದಿಲ್ಲ. ಇವರಿಗಿರ್ಬೋದು ಕೆಲವೊಂದು ವಿಲಾಸಮಯ ಜೀವನವನ್ನು ಕಟ್ಕೊಂಡಿರ್ಬೋದು, ಕೆಲವೊಂದು ಆಕರ್ಷಣೆಗಳಿಗೆ, ಕೆಲವೊಂದು ವ್ಯಸನಗಳಿಗೆ ಅಡಿಕ್ಟ್ ಆಗಿರ್ಬೋದು. ಆದರೂ ಇವರು ಕೆಲವೊಂದು ವಿಷಯಗಳಲ್ಲಿ ಪ್ರಾಮಾಣಿಕವಾಗಿರ್ತಾರೆ. ಮೋಸ ಮಾಡುವುದು, ಸುಳ್ಳು ಹೇಳುವುದು, ಈ ರೀತಿ ವಿಷಯಗಳಲ್ಲಿ ಅದು ಪ್ರೂವ್ ಮಾಡೋವರೆಗೂ, ಇವ್ರ ಮೇಲೆ ಏನಾದರೂ ಬ್ಲೇಮ್ ಮಾಡಿದ್ರೆ ಅದನ್ನು ಪ್ರೂವ್ ಮಾಡೋವರೆಗೂ ಎಂತಹ ವ್ಯಕ್ತಿನಾದ್ರೂ ಬಿಡೋಲ್ಲ. ಸುಖ ಸುಮ್ಮನೆ ಇವ್ರ ಮಾತುಗಳನ್ನ ಅನಿಸ್ಕೊಳ್ಳಲ್ಲ. ಆ ರೀತಿ ಒಂದು ಕಠಿಣ, ಒಂದು ಸದೃಢವಾಗಿರುವಂತಹ ಒಂದು ಆತ್ಮವಿಶ್ವಾಸದಿಂದ ನಾವು ತಪ್ಪೇ ಮಾಡಲ್ಲ, ಮಾಡಿದ್ರೂ ಒಪ್ಕೊಳ್ಳುವಂತಹ ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿಗಳು ತುಲಾರಾಶಿಯಲ್ಲಿ ನಾವು ಕಾಣಬಹುದು. ಮುಖ್ಯವಾಗಿ ತುಲಾರಾಶಿ ಜಾತಕದವರು ವೃತ್ತಿಪರವಾಗಿ ನೋಡಿದರೆ ನಾವು ಸಾಮಾನ್ಯವಾಗಿ ಯೂನಿಫಾರ್ಮ್ ಧರಿಸುವಂತಹ ವೃತ್ತಿಗಳು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು. ಮುಖ್ಯವಾಗಿ ಈ ನ್ಯಾಯಯುತವಾಗಿರುವಂತಹ ಈ ಲಾಯರ್ಸ್, ಅಡ್ವೊಕೇಟ್ಸ್, ಜಡ್ಜಸ್ ಈ ರೀತಿ ಉನ್ನತ ಹುದ್ದೆಗಳಲ್ಲಿ ಯೂನಿಫಾರ್ಮ್ ಧರಿಸುವಂತಹ ವ್ಯಕ್ತಿಗಳಾಗಿರ್ತಾರೆ ನಮ್ಮ ತುಲಾರಾಶಿಯ ಜಾತಕರು. ಇವರ ಜೀವನದಲ್ಲಿ ಮುಖ್ಯವಾಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು, ಆದಷ್ಟು ಬೇಗ ಸೆಟ್ಲ್ ಆಗಬೇಕು, ಒಂದೊಳ್ಳೆ ಮನೆ ತಗೋಬೇಕು, ವಿಲಾಸವಂತವಾಗಿ ಒಂದು ಬಿಲ್ಡಿಂಗ್, ಒಂದು ಮಕ್ಕಳಿಗೆ ಬೇಕಾಗಿರುವಂತಹ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಅಂದರೆ ಜೀವನದಲ್ಲಿ ಕನಸು ಕಟ್ಕೊಳ್ಳೋದೇ ಅಲ್ಲ, ಆ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಅತಿ ಬೇಗ ಲೈಫಲ್ಲಿ ವೆರಿ ಅರ್ಲಿ ಏಜಲ್ಲಿ ಇವರು ಲೈಫಲ್ಲಿ ಸೆಟ್ಲ್ ಆಗೋದನ್ನು, ಒಳ್ಳೆ ವೆಹಿಕಲ್ ಏನು, ಅವರಿಗೆ ಬೇಕಾಗಿರುವಂಥ ಕಂಫರ್ಟ್ನೆಸ್ ಏನು, ಸ್ವಂತ ಮನೆ ಏನು, ಕಾರು, ಇಷ್ಟಪಟ್ಟಿರುವಂತಹ ಕಾರು, ಒಂದು ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಪಾರ್ಟಿ, ಪಬ್ಬು, ಎಕ್ಸಲೆಂಟಾಗಿ ಇವರಿಗೆ ಈ ರೀತಿ ಯೋಗ ಅನ್ನೋದು ಅತಿ ಸ್ವಲ್ಪ ಏಜಲ್ಲಿ ಬೇಗನೆ ಇವರು ಜೀವನದಲ್ಲಿ ಸೆಟ್ಲ್ ಆಗೋದು ಅಥವಾ ಜೀವನದಲ್ಲಿ ತಾವು ಅಂದ್ಕೊಂಡಿರುವಂತಹ ಕನಸುಗಳನ್ನು ಈಡೇರಿಸ್ಕೊಳ್ಳೋದು ಅತಿ ಬೇಗ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಮುಖ್ಯವಾಗಿ ಇವರಿಗೆ ಪೂರ್ವೀಕರಿಂದ ಅವರಿಗೆ ವಾರಸತ್ವವಾಗಿ ಬರುವಂತಹ ಆಸ್ತಿಗಳಾಗಿರ್ಬೋದು, ಪಿತ್ರಾರ್ಜಿತ ಆಸ್ತಿಗಳಾಗಿರ್ಬೋದು, ಯಾವುದೇ ಕಷ್ಟ ವಿವಾದಗಳು ಇಲ್ಲದೆ, ಅಂದರೆ ಈಸಿಯಾಗಿ ಸುಲಭವಾಗಿ ಕೈ ಹಿಡಿಯುವಂತಹ ಅಥವಾ ಅದನ್ನು ಅನುಭವಿಸುವಂತಹ ಯೋಗವು ನಮ್ಮ ತುಲಾರಾಶಿಯವರಿಗೆ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ರೀತಿ ವ್ಯಕ್ತಿತ್ವ ಅಂದರೆ ನೇರ ನುಡಿ ಹೊಂದಿರುವಂತಹ ಈ ವ್ಯಕ್ತಿತ್ವದವರು ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಈ ಒಳ್ಳೆಯ ಕಾರ್ ತಗೋಬೇಕು, ಒಳ್ಳೆಯ ವಿಲ್ಲಾ ಪ್ರಾಪರ್ಟಿ ತಗೋಬೇಕು, ಒಂದು ಪಾರ್ಟಿ ಫಂಕ್ಷನ್, ಒಂದು ಅಂದರೆ ಬರ್ತ್ಡೇ ಪಾರ್ಟಿಯನ್ನು ಸರಿ ಒಂದು ರೀತಿ ಅಂದರೆ ಅವರ ತನವನ್ನು ಸ್ಥಾನ ಅಂದರೆ ಅವ್ರಿಗಿರುವಂತಹ ತನವನ್ನು ತೋರಿಸ್ಕೊಳ್ಳೋದಕ್ಕೆ ತುಂಬ ಗ್ರ್ಯಾಂಡಾಗಿ ಮಾಡೋದಾಗಿರ್ಬೋದು. ಅದೇ ರೀತಿ ಭವಿಷ್ಯದ ಬಗ್ಗೆಯೂ ಕಾಳಜಿ ಇರುತ್ತೆ. ಅಂದರೆ ಭವಿಷ್ಯಕ್ಕೆ ಬೇಕಾಗಿರುವಂತಹ ಕೆಲವೊಂದು ಉಳಿತಾಯಗಳು ಮಾಡೋದು, ಹೂಡಿಕೆಗಳು ಮಾಡೋದು, ಮುಖ್ಯವಾಗಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಯಾವ ರೀತಿ ನೋಡಿ ವ್ಯಕ್ತಿತ್ವ ಇವ್ರದ್ದು. ಯಾವುದೇ ಸಂದರ್ಭ ಬಂದ್ರೂ ಬೇರೆಯವರ ಹತ್ರ ಹೋಗ್ಬಿಟ್ಟು ಕೈ ಚಾಚಿ ಕೇಳುವಂತಹ ಸಂದರ್ಭಗಳು ಬರಬಹುದು. ಅಷ್ಟೊಂದು ಸ್ವಾಭಿಮಾನ ಇರುವಂತಹ ವ್ಯಕ್ತಿಗಳಾಗಿರೋದ್ರಿಂದ, ಒಂದು ಫ್ಯೂಚರ್ ಕಾನ್ಷಿಯಸ್ ಇರೋದ್ರಿಂದ ಖರ್ಚು ಮಾಡೋದ್ರಲ್ಲಿ ಮತ್ತು ಉಳಿತಾಯ ಮಾಡೋದ್ರಲ್ಲಿ ಎರಡನ್ನ ಈಕ್ವಲ್ ಆಗಿ, ತುಲಾ ಅಂದ್ರೇ ತಕ್ಕಡಿ, ಅದು ಆ ರೀತಿ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಸಂಬಂಧಗಳನ್ನು ಸಹ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ಯಾರು ಮನಸ್ಸನ್ನು ನೋಯಿಸಲ್ಲ, ಈ ಕಡೆ ಫ್ಯಾಮಿಲಿಯಲ್ಲಿ ವೈಫನ್ನು ಮನೆಯಲ್ಲಿ ಮದರ್ನ ಇಬ್ಬರನ್ನ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಯಾವುದೇ ರೀತಿ ಮಧ್ಯಾಹ್ನದಲ್ಲಿ ನ್ಯೂಟ್ರಲ್ ಆಗಿ ತುಂಬ ತಿಳುವಳಿಕೆಯಿಂದ ಈ ಸಂಬಂಧಗಳನ್ನು ಮೇಂಟೈನ್ ಮಾಡೋದಾಗಿರ್ಬೋದು. ಈ ವರ್ಕ್ ಲೈಫ್ ಬ್ಯಾಲೆನ್ಸನ್ನು ಪರ್ಸ್ನಲ್ ಲೈಫ್ ಕೊಡುವಂತಹ ಪರ್ಸ್ನಲ್ ಲೈಫ್ ಕೊಡ್ತಾ ಇರ್ತಾರೆ, ಪ್ರೊಫೆಷ್ನಲ್ ಲೈಫ್ ಕೊಡುವಂತಹ ಸಮಯವನ್ನು, ಅಂದರೆ ಪ್ರತಿಯೊಂದು ವಿಷಯವನ್ನು ತುಂಬ ಕ್ಯಾಲ್ಕುಲೇಟೆಡ್ ಆಗಿ ಬ್ಯಾಲೆನ್ಸ್ ಮಾಡುವಂತಹ ವ್ಯಕ್ತಿತ್ವ, ಅಪರೂಪವಾಗಿರುವಂತಹ ಈ ತಿಳುವಳಿಕೆ, ಈ ಸ್ಮಾರ್ಟ್ನೆಸ್ ಅನ್ನೋದು ನಾವು ತುಲಾರಾಶಿಯವರು ಅಲ್ಲಿ ನಾವು ನೋಡ್ಬೋದು. ಯಾವುದೇ ವಿಷಯವನ್ನು ಕೊಟ್ಟರೆ ತುಂಬ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ತುಂಬ ಸ್ಮಾರ್ಟ್ನೆಸ್ ಆಗಿ, ಅಷ್ಟು ಕಷ್ಟಪಡೋ ಅವಶ್ಯಕತೆ ಇಲ್ಲ, ತುಂಬ ವೇಗವಾಗಿ ಪೂರ್ತಿ ಮಾಡುವಂತಹ ಒಂದು ಜ್ಞಾನವನ್ನು ಪಡೆದಿರ್ತಾರೆ. ಇನ್ನು ಮುಖ್ಯವಾಗಿ ಜೀವನದಲ್ಲಿ ಯಾವಾಗಿದ್ರೂ ಒಂದು ಹೈ ಲೆವೆಲಲ್ಲಿ ಇರಬೇಕು, ಒಂದು ಟಾಪ್ ಪೊಸಿಷನ್ಗೆ ಹೋಗಬೇಕು, ಒಂದು ಒಳ್ಳೆಯ ಹುದ್ದೆಯನ್ನು ಪಡಿಬೇಕು, ಒಳ್ಳೆ ಈ ರೀತಿ ಕನಸುಗಳನ್ನೆಲ್ಲ ಕಟ್ಕೊಂಡಿರುವಂತಹ ತುಲಾರಾಶಿಯವರಿಗೆ ಈ ಕುಜ ಬದಲಾವಣೆ ಆಗಿರುವಂತಹ ಸಂದರ್ಭಗಳಲ್ಲಿ ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಜ್ಯೇಷ್ಠ ಹುಣ್ಣಿಮೆ, ಜ್ಯೇಷ್ಠ ಮಾಸದ ಹುಣ್ಣಿಮೆಯ ನಂತರ ಒಳ್ಳೆಯ ಅದ್ಭುತವಾಗಿರುವಂತಹ ಫಲಾನುಗಳನ್ನು ಈ ತುಲಾರಾಶಿಯವರು ಈ ಮಾಸದಲ್ಲಿ ಕಾಣ್ತಾ ಇದ್ದಾರೆ, ನೋಡಬಹುದು. ಯಾವ ರೀತಿ ಅಂದರೆ ಲಾಭಸ್ಥಾನಕ್ಕೆ ಬಂದಿದ್ದಾರೆ ಕುಜ ಮಹಾಶಯ. ಲಾಭಸ್ಥಾನದಲ್ಲಿರುವಂತಹ ಕುಜ ಮಹಾಶಯ ತುಂಬ ಯೋಗಕಾರಕನಾಗಿದ್ದಾರೆ. ಆಲ್ರೆಡಿ ಅವರಿಗೆ ಗುರುಬಲ ಇದೆ, ಶನಿ ಮಹಾತ್ಮ ಯೋಗಕಾರಕನಾಗಿ ಬಲ ನೀಡ್ತಾ ಇದ್ದಾರೆ. ಯಾವ ರೀತಿಯಿಂದ ನೋಡಿದ್ರೂ ದೀರ್ಘಕಾಲಿಕ ಸಂಚಾರ ಗ್ರಹಗಳು ಕೂಡ ಇವರಿಗೆ ಅನುಕೂಲ ಇರೋದ್ರಿಂದ ಅಥವಾ ಅಲ್ಪ ಸಂಚಾರ ಗ್ರಹಗಳು ಅನುಕೂಲ ಇರೋದ್ರಿಂದ ಯಾವುದೇ ರೀತಿ ಪ್ರಯತ್ನ ಮಾಡಿದ್ರೂ, ಯಾವ ವಿಷಯದಲ್ಲಿ ಉದ್ಯೋಗ ಪ್ರಯತ್ನ ಮಾಡ್ತೀರಾ, ವಿವಾಹ ಪ್ರಯತ್ನಗಳು ಮಾಡ್ತೀರಾ ಮತ್ತು ಒಂದು ಆಸ್ತಿ ಪರ್ಚೇಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸು ನಿಮ್ಮದಾಗಿರುತ್ತೆ ತುಲಾರಾಶಿದವರಿಗೆ ಈ ಸಂದರ್ಭದಲ್ಲಿ.
ಈ ಹಿಂದಿನ ದಿನಗಳಲ್ಲಿ ಕುಜ ಸ್ತಂಭನಾಗಿದ್ದ, ಆದ್ದರಿಂದ ಪರ್ಟಿಕ್ಯುಲರ್ ಆಗಿ ದಶಮ ಸ್ಥಾನದಲ್ಲಿರುವಂತಹ ಕುಜ ಸ್ತಂಭನಾಗಿ ಇಂದಿನ ದಿನಗಳಂದರೆ 7ನೇ ತಾರೀಕು ಮುಂಚೆ, ಜೂನ್ 7ನೇ ತಾರೀಕು ಮುಂಚೆ ಯಾವ ರೀತಿ ಇತ್ತು, ಈ ಹುಣ್ಣಿಮೆಗೆ ಮುಂಚೆ ಯಾವ ರೀತಿ ಇತ್ತು ಅಂದರೆ ಉದ್ಯೋಗದಲ್ಲಿ ಸ್ಥಿರತ್ವ ಇರಲಿಲ್ಲ. ಅಯ್ಯೋ ಇರುತ್ತೋ ಹೋಗುತ್ತೋ, ಅಥವಾ ನಾನೇ ಬಿಟ್ಬಿಡೋಣ, ಅಲ್ಲ ಬೇರೆ ಕಡೆ ಟ್ರೈ ಮಾಡೋಣ ಅನ್ನುವಂತಹ ಒಂದು ಯೋಚನೆದಲ್ಲಿದ್ದರು ತುಲಾರಾಶಿಯವರು ಅಲ್ವಾ. ಸೊ ಒಂದು ಸ್ಥಿರತ್ವ ಇರಲಿಲ್ಲ. ಈವನ್ ವಿದೇಶದಲ್ಲಿರುವಂತಹ ವ್ಯಕ್ತಿಗಳು ಇಲ್ಲಿರುತ್ತವೋ ಅಥವಾ ಏನಾದರೂ ಪ್ರಾಬ್ಲಮ್ ಬಂದು ರಿಟರ್ನ್ ಮತ್ತೆ ವಾಪಸ್ ಹೋಗ್ತೀವ ಅನ್ನುವಂತಹ ಒಂದು ಅಭದ್ರತೆಯಿಂದ, ಇನ್ಸೆಕ್ಯೂರಿಟೀಸಿಂದ, ಈ ರೀತಿ ಭಾವನೆಗಳಿಂದ ಮನಸ್ಸಲ್ಲಿ ಒಂದು ಆತಂಕವನ್ನು ತುಂಬಿಕೊಂಡಿದ್ದರು ತುಲಾರಾಶಿಯವರು. ಆದರೆ ಈ ದಶಮ ಸ್ಥಾನದಲ್ಲಿರುವಂತಹ ಕುಜ ಸ್ತಂಭನಾಗಿ, ಅಂದರೆ ಅಲ್ಲಿ ಸ್ಟಕ್ ಆಗಿಬಿಟ್ಟಿದ್ರು ಕುಜ ಮಹಾಶಯ. ಈಗ ಸ್ವಲ್ಪ ರಿಲೀಸ್ ಆಗಿ ಲಾಭಸ್ಥಾನಕ್ಕೆ ಬಂದಿದ್ದಾರೆ. ಸೊ ಆ ರೀತಿ ಸಮಸ್ಯೆಗಳೇನೂ ಇರಲ್ಲ. ಈಗಿನ ಅದ್ಭುತವಾಗಿ ನೀವು ಉದ್ಯೋಗ ಬದಲಾವಣೆ ಆಗಿರ್ಬೋದು, ಉನ್ನತವಾಗಿರುವಂತಹ ಉದ್ಯೋಗವನ್ನು ಪಡೆಯೋದಾಗಿರ್ಬೋದು, ಉತ್ತಮ ಸಂಸ್ಥೆಗಳಲ್ಲಿ ಉತ್ತಮ ವೇತನದ ಜೊತೆಗೆ ಆದಾಯವನ್ನು ಪಡೆಯುವಂತಹ ಯೋಗ ನಿಮಗೆ ಕುಜ ಯೋಗಕಾರಕನಾಗಿ ನಿಮಗೆ ನೀಡ್ತಾ ಇದ್ದಾರೆ. ಇನ್ನು ಒಂದು ಸ್ಟೆಬಿಲಿಟಿ ಅನ್ನೋದು ಬರುತ್ತೆ. ಮಾನಸಿಕ ಆತಂಕ, ಅಮ್ಮಯ್ಯ ಸ್ಟೆಬಿಲಿಟಿ ಸಿಕ್ತು, ಇಷ್ಟು ದಿನ ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಜಾಬಲ್ಲಿ ಕಂಟಿನ್ಯೂ ಮಾಡ್ಬೋದಾ, ಇದರಲ್ಲಿ ಗ್ರೋತ್ ಇರುತ್ತಾ, ಅಥವಾ ಪ್ರಾಜೆಕ್ಟ್ ರ್ಯಾಂಪ್ ಡೌನ್ ಆಗುತ್ತಾ, ಪ್ರಾಜೆಕ್ಟ್ ಕಂಪ್ಲೀಟ್, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಲೇ ಆಫ್ ಮಾಡ್ತಾರೆ, ಈ ರೀತಿ ವಿಷಯಗಳೆಲ್ಲ ಯೋಚನೆ ಮಾಡ್ತಿದ್ರು. ಈಗ ಸ್ವಲ್ಪ ಸಮಾಧಾನ, ಪ್ರಶಾಂತತೆ, ನೆಮ್ಮದಿ ಅನ್ನೋದು ಸಿಕ್ಕಿದೆ. ಆದ್ದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಆರೋಗ್ಯ ಪರವಾಗಿ ನೋಡಿದ್ರೆ ಅಷ್ಟಮದಲ್ಲಿರುವಂತಹ ರವಿ ಅಲ್ಲಿ ಸ್ವಲ್ಪ ಹಿಂದಿನ ದಿನಗಳಲ್ಲಿ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ, ಆರೋಗ್ಯದ ವಿಷಯಗಳಲ್ಲಾಗಿರ್ಬೋದು, ಅಥವಾ ಮಾತು ಮಾತು ಬೆಳೆದು ವಾಗ್ವಿವಾದಗಳು ನಡೆದಿರುವಂತಹ ಸಂದರ್ಭಗಳಲ್ಲಾಗಿರ್ಬೋದು. ಆದ್ದರಿಂದ ಸ್ವಲ್ಪ ಈಗ ಹೊರಗಡೆ ಬರೋದಕ್ಕೆ ಸ್ವಲ್ಪ ಅನುಕೂಲವಾಗಿದೆ. ರವಿಯು ಕೂಡ ಸ್ವಲ್ಪ ಅನುಕೂಲನಾಗ್ತಿದ್ದಾರೆ ಈ ಮುಖ್ಯವಾಗಿ ಈ ಬರುವಂತಹ ದಿನಗಳಲ್ಲಿ. ಸೊ ರವಿ ಕೂಡ ಇಲ್ಲಿ ಆರೋಗ್ಯದಲ್ಲಾಗಿರ್ಬೋದು, ಸಂಬಂಧ ಬಾಂಧವ್ಯಗಳಲ್ಲಾಗಿರ್ಬೋದು, ಅಂದರೆ ನೀವು ಕೆಲಸ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿರುವಂತಹ ಸಹೋದ್ಯೋಗಿಗಳ ಅಥವಾ ಮೇಲಧಿಕಾರಿಗಳೊಂದಿಗೆ ಇರುವಂತಹ ಕೆಲವೊಂದು ವಿಷಯಗಳಲ್ಲಾಗಿರ್ಬೋದು, ನಿಮ್ಮ ಜೀವನ ಸಂಗಾತಿಯ ಜೊತೆ ಇಂದಿನ ದಿನಗಳಲ್ಲಿ ಏನಾದರೂ ವಿವಾದಗಳು, ವಾಗ್ವಿವಾದಗಳು, ಮನಸ್ಪರ್ಧೆಗಳು ನಡೆದು ಕೆಲವೊಂದು ವಿಷಯಗಳಲ್ಲಿ ಆ ರೀತಿ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಉತ್ತಮ ಅನ್ಯೋನ್ಯ ದಾಂಪತ್ಯ ಜೀವನವನ್ನು ಮುಂದುವರಿಸೋದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ ತುಲಾರಾಶಿಯವರಿಗೆ. ಈ ಸಂದರ್ಭದಲ್ಲಿ ನಿಮಗೆ ಬೇಕಾಗಿರುವಂತಹ ಅಂದರೆ ಒಂದು ಒಳ್ಳೆಯ ರಿಸ್ಕ್ ಇದೆಯಾ, ಓಕೆ ಪರವಾಗಿಲ್ಲ, ನಾನು ಹ್ಯಾಂಡಲ್ ಮಾಡ್ತೀನಿ, ನಾನು ಪರಿಷ್ಕಾರ ಮಾಡ್ತೀನಿ ಅನ್ನುವಂತಹ ಒಂದು ಮೊಂಡು ಧೈರ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಧೈರ್ಯ, ಆತ್ಮವಿಶ್ವಾಸ ಜಾಸ್ತಿಯಾಗಿ ಕೆಲವೊಂದು ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ, ಕೆಲವೊಂದು ಪ್ರಯತ್ನಗಳಿಗೆ ಕೈ ಹಾಕೋದಕ್ಕೆ, ಹೊಸ ವ್ಯಾಪಾರಗಳನ್ನು ಆರಂಭ ಮಾಡೋದಕ್ಕೆ ಅದ್ಭುತವಾಗಿರುವಂತಹ ಒಂದು ಗ್ರಹ ಬಲ ಅನ್ನೋದು ನಿಮಗೆ ಆರಂಭವಾಗಿದೆ ತುಲಾರಾಶಿಯವರಿಗೆ. ಇದು ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯಗಳಲ್ಲಿ ತಗೊಂಡ್ರೆ ಈ ರಿಯಲ್ ಎಸ್ಟೇಟ್ ಅಥವಾ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ಸೇಲ್ ಅಥವಾ ಪರ್ಚೇಸ್ ಮಾಡೋದಾಗಿರ್ಬೋದು, ಅದನ್ನು ಮಾರೋದಾಗಿರ್ಬೋದು, ಇಂತಹ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುವಂಥ ಅಥವಾ ನಿಮಗೆ ಆಸ್ತಿಗೆ ಸಿಗಬೇಕಾಗಿರುವಂಥ ಒಂದು ಬೇಡಿಕೆ ಬೆಲೆ ಅನ್ನೋದು ಅದ್ಭುತವಾಗಿರುತ್ತೆ. ಒಳ್ಳೆಯ ಲಾಭಗಳನ್ನು ಪಡೆಯುತ್ತೀರಾ. ಅದೇ ರೀತಿ ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಿರುವಂತಹ ಆಸ್ತಿ ವಿಷಯಗಳಲ್ಲಿ ಏನಾದರೂ ವಿವಾದಗಳು, ಕೋರ್ಟ್ ಕೇಸು ಸಮಸ್ಯೆಗಳಿದ್ರೂ ಈ ಸಂದರ್ಭದಲ್ಲಿ ಅದರಿಂದ ಹೊರಗಡೆ ಬರೋದಕ್ಕೆ ತುಂಬ ಅನುಕೂಲತೆ ಇದೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಪ್ರಮೋಷನ್ಸ್ ಆಗಿರ್ಬೋದು, ವಿದೇಶಿ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ವಿದೇಶಿ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಒಂದು ಕಾಲ ಈ ಮಾಸ. ಈ ಸಂದರ್ಭದಲ್ಲಿ ಒಳ್ಳೆಯ ಪ್ರಯತ್ನ ಮಾಡಬಹುದು ಅಂತ ಹೇಳಬಹುದು. ಇನ್ನು ನಿಮಗೆ ಅದ್ಭುತವಾಗಿದೆ ಅಂದರೆ ಗುರು ಯೋಗಕಾರಕನಾಗಿದ್ದಾರೆ, ಶನಿ ಅದ್ಭುತವಾಗಿ ಯೋಗಕಾರಕನಾಗಿದ್ದಾರೆ. ಅದೇ ರೀತಿ ಶುಕ್ರನು ನಿಮಗೆ ಒಳ್ಳೆಯ ದೃಷ್ಟಿಯಿಂದ ಕೆಲವೊಂದು ವಿಷಯಗಳನ್ನು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಮತ್ತಷ್ಟು ಶುಭ ಫಲಗಳು ಬರಬೇಕು, ಮತ್ತಷ್ಟು ಶುಭ ವಿಷಯಗಳು ನಡೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಒಂದು ದೇವರ ಆರಾಧನೆ ಆಗಿರ್ಬೋದು, ಒಂದು ಪುಣ್ಯಕ್ಷೇತ್ರ ಸಂದರ್ಶನೆ ಆಗಿರ್ಬೋದು, ನೀವು ಮಾಡುವಂತಹ ಒಂದು ದಾನ ಧರ್ಮಾದಿಗಳಾಗಿರ್ಬೋದು, ಒಂದು ಮಂತ್ರೋಪಾಸನೆ, ಅಟ್ಲೀಸ್ಟ್ ಪ್ರತಿದಿನ ನೀವು ಮಾಡುವಂತಹ ಕೆಲವೊಂದು ನಿಮ್ಮ ದೇವರ ಆರಾಧನೆ ಮಂತ್ರೋಪಾಸನೆ ಆಗಿರ್ಬೋದು, ಅದ್ಭುತವಾಗಿರುವಂತಹ ಫಲವನ್ನು ನೀಡುತ್ತೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರತಿ ವಿಷಯವು ನಿಮಗೆ ಅನುಕೂಲವಾಗಿರುತ್ತೆ. ಆದರೆ ಕೆಲವೊಂದು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ನಿಮ್ಮ ಸಂಬಂಧಿಕರ ಜೊತೆ ಅಥವಾ ಮಿತ್ರರೊಡನೆ ಮಾಡುವಂತಹ ಕೆಲವೊಂದು ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ನಿಮ್ಮ ಸಂತಾನದ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಅವರಿಗಿರುವಂತಹ ಹವ್ಯಾಸಗಳು, ಅಭ್ಯಾಸಗಳು, ಅವರು ಸ್ಕೂಲಲ್ಲಿ ಕೊಟ್ಟಿರುವಂತಹ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ತಾ ಇದ್ದಾರಾ ಅಥವಾ ಯಾವಾಗಲೂ ಮನೆಯಲ್ಲಿ ಈ ಮೊಬೈಲ್ ನೋಡುತ್ತಾ, TV ನೋಡುತ್ತಾ, ಹೊರಗಡೆ ಆಟ ಆಡುತ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರಾ, ಈ ರೀತಿ ವಿಷಯಗಳಲ್ಲಿ ನೀವು ಪರ್ಟಿಕ್ಯುಲರ್ ಪರ್ಫೆಕ್ಟಾಗಿರ್ತೀರಾ. ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಅವರ ಬಗ್ಗೆ ಗಮನ ಇಡೋದು, ನಿಮ್ಮ ಸಂತಾನದ ಬಗ್ಗೆ ಗಮನ ಇಡೋದು, ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲವೊಂದು ಗಮನ ಇಡೋದು ಉತ್ತಮವಾಗಿರುತ್ತೆ. ಇನ್ನು ಅನಾವಶ್ಯಕವಾಗಿರುವಂತಹ ಖರ್ಚುಗಳನ್ನು ಮಾಡೋದು ಕಷ್ಟನೇ, ಯಾಕಂದರೆ ವಿಲಾಸಮಯ ಖರ್ಚುಗಳಿಗೆ, ಆಡಂಬರ ಜೀವನಕ್ಕೆ ಇಷ್ಟಪಡ್ತಾ ಇರ್ತೀರ, ಅದು ನಿಮ್ಮ ಸಂಪಾದನೆ. ಆದರೆ ಈಗ ಮಾಡ್ತಾ ಇರುವಂತಹ ಕೆಲವೊಂದು ಉಳಿತಾಯಗಳು, ಹೂಡಿಕೆಗಳು ನಿಮ್ಮ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ಆದ್ದರಿಂದ ಈ ವಿಷಯಗಳ ಬಗ್ಗೆ ಸ್ವಲ್ಪ ಗಮನ ಇಡೋದು ಉತ್ತಮವಾಗಿರುತ್ತೆ ತುಲಾರಾಶಿಯವರಿಗೆ ಒಟ್ಟಾಗಿ ನೋಡಿದರೆ. ಆದ್ದರಿಂದ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಒಂದು ಒಳ್ಳೆಯ ಪರಿಣಾಮ, ಒಳ್ಳೆಯ ವಿಷಯಗಳ ಆರಂಭ ಮಾಡುವುದಕ್ಕೆ, ನಿಮ್ಮ ಸಂಕಲ್ಪಗಳನ್ನು ಸಿದ್ಧಿ ಮಾಡಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.